ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ರೀ ಒಂದು ಭಾಳ ಮಸ್ತಾಗಿರುವಂತಹ ಬ್ರೇಕ್ಫಾಸ್ಟ್ಗಂತನ ಇನ್ಸ್ಟಂಟ್ ಇಡ್ಲಿ ಹಾಗೂ ಕೆಂಪು ಚಟ್ನಿ ಮತ್ತು ಕಾಯಿ ಚಟ್ನಿ ರೆಸಿಪಿಯನ್ನು ತೋರ್ಸಾಕತ್ತೀವ್ರಿ. ಇವು ಏನು ರೆಸಿಪಿ ಇದಾವ್ರಲ್ಲ, ಬಹಳ ಸರಳವಾಗಿ ಅತಿ ಕಡಿಮೆ ಸಮಯದಾಗ ಮಾಡ್ಕೊಳ್ಳುವಂತಹ ಒಂದು ಮಸ್ತಾಗಿರುವಂತಹ ರೆಸಿಪಿ ಅಂದ್ರೆ ತಪ್ಪಾಗಂಗಿಲ್ಲ ರೀ. ಹಾಗಾದ್ರೆ ಈ ಒಂದು ಇನ್ಸ್ಟಂಟ್ ಇಡ್ಲಿ ಮತ್ತು ಎರಡು ರೀತಿಯ ಚಟ್ನಿ ರೆಸಿಪಿಗಳನ್ನ ನೋಡಕ್ರೆ ಅದಕ್ಕಿಂತ ಮೊದಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಪಟ್ನ ತಟ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬಾಜು ಬರೋ ಗಂಟೆ ಮೇಲೆ ಒತ್ತಿ ಬಿಡ್ರಿ. ಮೊದಲಿಗೆ ಏನು ಮಾಡ್ಬೇಕ್ರಿ, ನಾವಿಲ್ಲಿ ಸಣ್ಣ ರವಾ, 0 ನಂಬರ್ ರವಾ ಅಂತೀವಿ, ಪೂರ್ತಿ ಅಂದ್ರೆ ಪೂರ್ತಿ ಸಣ್ಣ ರವಾ ಇರ್ತೈತಿ. ಆ ರವಾನ 2 ಕಪ್ ತೊಗೊಂಡಿರ್ತೀವಿ, 0 ನಂಬರ್ ರವಾ ಅಂತ ಕರಿತೀವ್ರಿ ನಾವು, ತಿಳಿತಿರ್ಲ. ಈ 0 ನಂಬರ್ ರವಾಕ ನಾವಿಲ್ಲಿ 1 ಕಪ್ ಮೊಸರನ್ನು ಸೇರ್ಸಾಕತ್ತೀವ್ರಿ, ತಿಳಿತ್ರಿ. 2 ಕಪ್ಗೆ 1 ಕಪ್ ಮೊಸರು, ಹಂಗೆ ಮತ್ತೊಂದು ಕಪ್ ನೀರನ್ನು ನಾವಿಲ್ಲಿ ಸೇರಿಸಿ ಅದಾದ ನಂತರ ಅದನ್ನು ಒಂದು ಬೀಟರ್ ಅಥವಾ ಒಂದು ಚಮಚ ತೊಗೊಂಡ ಕರೆಕ್ಟಾಗಿ ನೀವು ಮಿಕ್ಸ್ ಮಾಡಬೇಕಾಕೈತ್ರಿ. ಮಿಕ್ಸ್ ಮಾಡಿದಾದ್ಮೇಲೆ ಮತ್ತೊಂದು ಕಪ್ ನಾವಿಲ್ಲಿ ನೀರನ್ನು ಸೇರ್ಸಾಕತ್ತೀವಿ. ಅದಾದ್ಮೇಲೆ ಇನ್ನೊಂದು ಕಪ್, ಟೋಟಲ್ ಇಲ್ಲಿ ಮತ್ತು 2 ಕಪ್ ನೀರನ್ನು ಸೇರಿಸಿ ಕರೆಕ್ಟಾಗಿ ಅದನ್ನು ಮಿಕ್ಸ್ ಆಗೋ ತನಕ ನೀವು ಬ್ಯಾಟ್ರ್ ಗತ್ಲೆ ಆಗಬೇಕ್ರಿ. ಅಲ್ಲಿ ತನ ಗರ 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 ಅಂತೇಳಿ ತಿರುಗಿಸ್ಬೇಕು. ಇಲ್ಲ ಕೈಲೇ ಮಿಕ್ಸ್ ಮಾಡ್ತಂತಂದ್ರೆ ಕೈಯಿಂದನೂ ಸಹ ಮಾಡ್ಕೋಬೋದ್ರಿ. ಈಗ ನೋಡಿ, ಎಲ್ಲಿ ಗಂಟು ಗಿಂಟು ಉಳಿಲಾರ್ದಂಗೆ ಎಲ್ಲ ಬರಬ್ಬರಿ ಆಗೈತಿ. ಇನ್ನು ನೆಕ್ಸ್ಟ್ ಅದಕ್ಕೆ ಒಂದು ಸ್ವಲ್ಪ ಉಪ್ಪನ್ನು ನಾವು ಸೇರಿಸಿದ್ದೀವಿ. ಉಪ್ಪು ಸೇರಿಸಿ ಮತ್ತೊಮ್ಮೆ ಅದನ್ನು ಚಲೋ ತಂಗಿ ಮಿಕ್ಸ್ ಮಾಡತ್ತಿದ್ದೀವಿ ರೀ. ಒಟ್ಟು ಅದನ್ನು ಕರೆಕ್ಟಾಗಿ ಮಿಕ್ಸ್ ಮಾಡ್ಬೇಕಾಕತಿ. ಆಮೇಲೆ ಅದನ್ನು ಒಂದು ಪ್ಲೇಟನ್ನು ಮುಚ್ಚಿ ಬಿಟ್ಬಿಡ್ರಿ, ಒಂದು 10 ನಿಮಿಷ ತನಕ ಬಿಟ್ಬಿಡ್ರಿ. ಅದಾದ ನಂತರ ನೆಕ್ಸ್ಟ್ ಅದಕ್ಕೆ ಒಂದೀಟ ಸೋಡಾ, ಅಡುಗೆ ಸೋಡಾನ ಒಂದು ಸ್ವಲ್ಪ ಸೇರಿಸಿ ಅದಾದ ನಂತರ ಒಂದು ಚಮಚೆಯಿಂದ ಕರೆಕ್ಟಾಗಿ ಮತ್ತೊಮ್ಮೆ ನೀವು ಮಿಕ್ಸ್ ಮಾಡಬೇಕಾಕತ್ರಿ, ತಿಳಿತಿರ್ಲ. ಈ ರೀತಿ ನೀವು ರೆಡಿ ಮಾಡ್ಕೋಬೇಕು ಅಂದ್ರೆ ಬರೋಬ್ಬರಿಯಾಗಿ ಕರೆಕ್ಟಾಗಿ ಇಡ್ಲಿ ಚಲೋ ತಂಗಿ ಬರ್ತಾವೆ. ಇನ್ನು ಇಡ್ಲಿ ಪಾತ್ರೆ ತಗೋರಿ. ಇಡ್ಲಿ ಪಾತ್ರೆಗೆ ಏನೇನು ಪ್ಲೇಟ್ಸ್ ಇರ್ತಾವಲ್ಲ ಅದಕ್ಕೆಲ್ಲದಕ್ಕೂ ಒಂದೀಟ ಎಣ್ಣೆಯನ್ನು ನಾವಿಲ್ಲಿ ಹಚ್ಚಾಕತ್ತೀವಿ. ಸ್ವಲ್ಪ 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 ಎಲ್ಲ ಕಡೆ ಒಂದು ಈಟ್ ಎಣ್ಣೆ ಹಚ್ಚಿಬಿಟ್ರೆ ಮುಗೀತು. ಆಮೇಲೆ ಎಲ್ಲ ಪ್ಲೇಟಿಗೂ ನೀವು ಅಥವಾ ಎಲ್ಲ ಇಡ್ಲಿ ಮನೆಯೊಳಗೆ ನೀವು ಏನು ಬರೋಬ್ಬರಿಯಾಗಿ ಮಾಡ್ಕೊಂಡಿದ್ರು ನೋಡ್ರಿ, ಆ ಒಂದು ಇಡ್ಲಿ ಹಿಟ್ಟು ಅಥವಾ ಬ್ಯಾಟರ್ ಅದನ್ನು ನೀವು ಹಾಕ್ರಿ. ಎಲ್ಲ ಕಡೆ ಇಟ್ಟಿಟ್ಟು ಹಾಕ್ರಿ, ಭಾಳ ಫುಲ್ ಹಾಕ್ಬಿಟ್ಟು, ಯಾಕಂತಂದ್ರೆ ಅವ ಉಬ್ಬಿ ಬರ್ತಾವು. ಅದಕ್ಕೆ ಸ್ವಲ್ಪ ಸ್ವಲ್ಪ ನೋಡ್ಕೊಂಡು ಹಾಕಿ ಎಲ್ಲ ಪ್ಲೇಟ್ಸನ್ನು ನೀವು ರೆಡಿ ಮಾಡಿ ಇಟ್ಕೊರಿ. ಇನ್ನು ಈ ಕಡೆ ಇಡ್ಲಿ ಪಾತ್ರೆದಾಗ ಸ್ವಲ್ಪ ನೀರು ಹಾಕಿ ಅದರೊಳಗೆ ಸ್ವಲ್ಪ ಹುಣಸೆಹಣ್ಣು ಯಾಕಂತಂದ್ರೆ ಪಾತ್ರೆ ಕರ್ಗಾಗಂಗಿಲ್ಲ, ಅದಕ್ಕೆ ಅಷ್ಟು ಹಾಕಿ ಆಮೇಲೆ ನೆಕ್ಸ್ಟ್ ಇದ್ರಾಗ ಏನು ಮಾಡ್ರಿ ಅಂತಂದ್ರೆ ನೀವು ಈ ಒಂದು ಇಡ್ಲಿ ಪ್ಲೇಟ್ಸನ್ನು ಇಟ್ಟು ಕ್ಲೋಸ್ ಮಾಡಿ ಕರೆಕ್ಟ್ 10 ನಿಮಿಷ ಬಿಟ್ಟುಬಿಡ್ರಿ. 10 ನಿಮಿಷ ತನಕ ಹಂಗೆ ಅವ ಹೈ ಫ್ಲೇಮ್ದಾಗನ ಇರಲಿ. ಆಮೇಲೆ ಈ ಕಡೆ ಚಟ್ನಿಗೆ ಅಂಥೇಳಿ ಒಂದು ಮಿಕ್ಸರ್ ಜಾರ್ದಾಗ ನಾವಿಲ್ಲಿ 1 ಕಪ್ಪ ತೆಂಗಿನಕಾಯಿ, ಆಮೇಲೆ ಅಂದ್ರೆ ಸಣ್ಣಗೆ ಕಟ್ ಮಾಡಿದಂಥ ತೆಂಗಿನಕಾಯಿ ರೀ. ಅದಾದ ನಂತರ ನೆಕ್ಸ್ಟ್ ಇಲ್ಲಿ ನಾವು ಹಸಿಮೆಣಸಿಕಾಯಿ, ಬೆಳ್ಳುಳ್ಳಿ, ಶುಂಠಿಯನ್ನು ಸ್ವಲ್ಪ ತೊಗೊಂಡು ಹಂಗೆ ಸ್ವಲ್ಪ ಹುಣಸೆಹಣ್ಣನ್ನು ನಾವು ಸೇರಿಸಿ ಅದ್ರಾಗ 1/4 ಕಪ್ ನಾವಿಲ್ಲಿ ಈ ಒಂದು ಪುಟಾಣಿ ಅಥವಾ ಹುರುಗಡ್ಲೆಯನ್ನು ಸೇರಿಸೋಣ. ಅದಾದ ನಂತರ ರುಚಿಗೆ ತಕ್ಕಷ್ಟು ಉಪ್ಪು, ಹೋಟೆಲ್ ಸ್ಟೈಲ್ ಬರ್ಬೇಕಂದ್ರೆ ಸ್ವಲ್ಪ ಸಕ್ಕರೆಯನ್ನು ನೀವು ಹಾಕಬೇಕಾಗತ್ತಿ. ಇಷ್ಟಾದ ನಂತರ 1 ಕಪ್ ನಾವಿಲ್ಲಿ ನೀರನ್ನು ಸಹ ಸೇರಿಸ್ಬೇಕಾಗತ್ರಿ. ಇಷ್ಟು ಸೇರಿಸಿ ಮ್ಯಾಲೆ ಇನ್ನೊಂದು ಸ್ವಲ್ಪ ನೀರನ್ನು ನಾವು ಹಾಕಾಕತ್ತೀವಿ ತಿಳಿದ್ರಲ್ಲ. ಇದಾದ ನಂತರ ನೀವು ಅದನ್ನು ಕ್ಲೋಸ್ ಮಾಡಿ ಗರ್ರ ಅನಿಸೋದ ಮರ್ಯಾಕೆ ಹೋಗಬೇಡ್ರಿ. ಚಟ್ನಿ ಬರೋಬ್ಬರಿಯಾಗಿ ಆಗಿ ಬರ್ತೈತಿ. ಸ್ವಲ್ಪ ಭಾಳ ಗಟ್ಟಿ ಇರಂಗಿಲ್ಲ ಇಡ್ಲಿ ಜೊತೆ, ಅಷ್ಟಕ್ಕೆ ಇಷ್ಟು ನೋಡ್ಕೊಂಡು ನೀವು ಮಾಡ್ಬೇಕು. ಆಮೇಲೆ 10 ನಿಮಿಷ ಆದ್ಮೇಲೆ ನೀವು ನೋಡ್ಬೋದು ಇಡ್ಲಿ ಬರೋಬ್ಬರಿಯಾಗಿ ಬಂದಿರ್ತಾವು, ಚಲೋ ತೆಂಗಿನ ಬಂದಾವು. ಹಾಗಾದ್ರೆ ಅವನು ಮುಚ್ಚಿ ಅಂದ್ರೆ ಹಾಗೆ ಇಟ್ಬಿಡ್ರಿ, ಗ್ಯಾಸ್ ಆಫ್ ಮಾಡಿ. ನೆಕ್ಸ್ಟ್ ಈ ಚಟ್ನಿಯನ್ನು ಒಂದು ಬೌಲ್ದಾಗ ಹಾಕೋನು. ಒಂದು ಬೌಲ್ದಾಗ ಹಾಕಿ ಸ್ವಲ್ಪ ಮಿಕ್ಸರ್ ಜಾರಿಂದ ನೀರು ಸೇರಿಸಿ ಮತ್ತೊಮ್ಮೆ ಅದನ್ನು ಮಿಕ್ಸ್ ಮಾಡೋಣ. ಇನ್ನು ಅದಕ್ಕೊಂದು ಒಗ್ಗರಣೆ ಅಂತಂದ್ರೆ ಸ್ವಲ್ಪ ಎಣ್ಣೆ ಕಾಯಕ್ಕಿಟ್ಟ, ಎಣ್ಣೆ ಕಾದಾದ ನಂತರ ಅದಕ್ಕೆ ಸಾಸಿವೆ, ಜೀರಿಗೆ ಹಂಗೆ ಒಂದು ಸ್ವಲ್ಪ ಇಂಗನ್ನು ನಾವು ಸೇರ್ಸಾಕತ್ತೀವಿ ರೀ. ಅದಾದ ನಂತರ ಸ್ವಲ್ಪ ಕರಿಬೇವು ಮತ್ತು ಕೊತ್ತಂಬರಿ ಸೊಪ್ಪನ್ನು ಹಾಕಿ ನೀವು ಒಗ್ಗರಣೆ ಕೊಟ್ರೆ ಮುಗಿದು ಹೋಗ್ತೈತಿ. ಇಷ್ಟು ಮಿಕ್ಸ್ ಮಾಡಿ ಬಿಡ್ರಿ. ಒಂದು ಕಾಯಿ ಚಟ್ನಿ ಸಿಂಪಲ್ಲಾಗಿ ಸರಳವಾಗಿ ರೆಡಿ ಆಗ್ತೈತ್ರಿ. ಇಷ್ಟು ಮಾಡಿದ್ರಿ ಅಂತಂದ್ರೆ ಮುಗಿದೋಯ್ತು ತಿಳಿತಿರಲ್ಲ. ಇದೊಂದು ರೀತಿಯ ಚಟ್ನಿ. ಇನ್ನು ಇನ್ನೊಂದು ರೀತಿ ಕೆಂಪು ಚಟ್ನಿ ಅಂತಂದ್ರೆ ಅದ ಪಾಣ್ಣಾಗ ಸ್ವಲ್ಪ ಎಣ್ಣೆ ಕಾಯಕ್ಕಿಟ್ಟ, ಎಣ್ಣೆ ಕಾದಾದ ನಂತರ ಒಂದು ಅರ್ಧ ಈರುಳ್ಳಿ ಅಥವಾ ಉಳ್ಳಾಗಡ್ಡಿಯನ್ನು ನಾವು ಸ್ವಲ್ಪ ಫ್ರೈ ಮಾಡೋದು. ಇದಾದ ನಂತರ ಸ್ವಲ್ಪ ಇಷ್ಟ ರೀ, ಅವೆಲ್ಲ ಬಿಡಿ ಬಿಡಿಯಾಗಿ ಫ್ರೈ ಆಗ್ತಾವು. ಅದಾದ ನಂತರ ನಾವು ಅದ್ರಾಗ ಒಂದು 5ರಿಂದ 6 ಬೆಳ್ಳುಳ್ಳಿ ಎಸಳು ಅಷ್ಟು ಹಾಕಿ ಅದನ್ನು ಸಹ ಮಿಕ್ಸ್ ಮಾಡೋಣ. ಮುಂದಕ್ಕೆ ನಾವಿಲ್ಲಿ ಗುಂಡು ಗುಂಡನು ಕೆಂಪು ಮೆಣಸಿನ್ಕಾಯಿ ಇರ್ತಾವ್ರಲ್ಲ, ಅವನ್ನ ಹಾಕಿದ್ವಿ. ನೀವು ಯಾವ್ದು ಬೇಕಾದ ಮೆಣಸಿನ್ಕಾಯಿ ಹಾಕಬೋದು ರೀ, ಅದ್ರ ಖಾರ ಕಡಿಮೆ ಇರೋದು ನೋಡ್ಕೊ ಅಂತ ಹಾಕ್ರಿ. ಅದಾದ ನಂತರ ನೆಕ್ಸ್ಟ್ ಇಲ್ಲಿ ನಾವು ಸ್ವಲ್ಪ ಅದಕ್ಕೆ ಬೆಳ್ಳುಳ್ಳಿದೆ ಹಾಕಿದ್ವಿ, ಶುಂಠಿ ಒಂದು ಸ್ವಲ್ಪ ಹಾಕಿ ನೆಕ್ಸ್ಟ್ ಹುಣಸೆಹಣ್ಣು ಮತ್ತು ಕರಿಬೇವನ್ನು ನಾವಿಲ್ಲಿ ಹಾಕಿದ್ದೇವೆ ರೀ. ತಿಳಿತ್ರಲ್ಲ. ಇಷ್ಟೆಲ್ಲ ಹಾಕಿ ಅವನು ಸ್ವಲ್ಪ ಈ ಎಣ್ಣೆ ಒಳಗೆ ಫ್ರೈ ಆಗುವಂಗೆ ನೋಡ್ಕೊಂಡು ಮಿಕ್ಸ್ ಮಾಡ್ಬೇಕು. ಅದಾದ ನಂತರ ಸ್ವಲ್ಪ ಇದಕ್ಕೂ ತೆಂಗಿನಕಾಯಿ ಮತ್ತು ಈ ಪುಟಾಣಿ ಅಥವಾ ಹುರುಗಡ್ಲೆಯನ್ನು ಸೇರಿಸಿ ಅದನ್ನು ಸಹ ನೀವಿಲ್ಲಿ ಕರೆಕ್ಟಾಗಿ ಮಿಕ್ಸ್ ಮಾಡಿ, ಭಾಳ ತನಕ ಏನಿಲ್ಲ, ಸ್ವಲ್ಪ ಮಿಕ್ಸ್ ಮಾಡಿ ತೊಗೊಂಡು ಬಂದು ನೀವು ಈ ಒಂದು ಸಣ್ಣ ಮಿಕ್ಸರ್ ಜಾರ್ದಾಗ ಹಾಕಿಬಿಡಿ. ಹಾಕಿ ನಂತರ ಅದ್ರಾಗ ಎಷ್ಟು ಬೇಕೋ ನೋಡ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ನಾವಿಲ್ಲಿ ಸೇರಿಸ್ತೀವಿ. ಹಂಗೆ ಸ್ವಲ್ಪ ಸಕ್ಕರೆಯನ್ನು ಸಹ ಸೇರ್ಸಾಕತ್ತೀವಿ ರೀ. ಇದಾದ ನಂತರ ನಾವು ಇದನ್ನೇನು ಮಾಡೋಣ ರೀ, ಬರೋಬ್ಬರಿಯಾಗಿ ರುಬ್ಕೊಂಡು ತೊಗೊಂಡು ಬರೋಣ. ತಿಳಿದ್ರಲ್ಲ. ಇಷ್ಟು ರುಬ್ಬಿ ಒಂದು ಬೌಲ್ದಾಗ ನಾವಿಲ್ಲಿ ಹಾಕಕತ್ತೀವಿ. ಇದು ಸಹ ಎರಡು ಚಟ್ನಿಗಳು ಇಡ್ಲಿ ಜೊತೆ ಭಾಳ ಮಸ್ತ್ ಅನ್ನಿಸ್ತಾವೆ. ಇದಕ್ಕೂ ಅಷ್ಟೇ ರೀ, ಮಿಕ್ಸರ್ ಜಾರ್ದಾಗ ಸ್ವಲ್ಪ ನೀರನ್ನು ಸೇರಿಸಿ ಇಲ್ಲಿ ತಂದು ಹಾಕಿ ಮಿಕ್ಸ್ ಮಾಡಕತ್ತೀವಿ. ಇಷ್ಟಾದ್ರೆ ಬರೋಬ್ಬರಿ ಆಗ್ತೈತಿ. ಇನ್ನು ಇದಕ್ಕೂ ಆಗಲೇ ನಾವೇನು ತೆಂಗಿನಕಾಯಿ ಚಟ್ನಿಗೆ ಒಗ್ಗರಣೆ ಕೊಟ್ಟಿರಲ್ಲ, ಸೇಮ್ ಅದ ಒಗ್ಗರಣೆ ತಂದ ಇಲ್ಲಿನೂ ಕೊಟ್ಬಿಡ್ರಿ. ಇದು ಚಟ್ನಿ ಅಷ್ಟ ಮಸ್ತಾಗಿ ಅಟ್ಟ ಭಾರಿಯಾಗಿ ಇರ್ತೈತಿ.
ನೋಡಿ, ಇದೆಲ್ಲ ಆಗೈತ್ರಿ. ಚಟ್ನಿ ಅಂತೂ ಎರಡು ಪದ್ಧತಿಯಾಗಿ ರೆಡಿ ಇದಾವೆ. ಕೆಂಪು ಚಟ್ನಿ ಮತ್ತು ಈ ಕಾಯಿ ಚಟ್ನಿ ಎರಡು ಪದ್ಧತಿ ಅಂದ್ರೆ ಪದ್ಧತಿಯಾಗಿ ಈಸಿಯಾಗಿ ಮಾಡ್ಕೊಳ್ಳುವಂತಹ ಒಂದು ಚಟ್ನಿ ರೆಡಿ ಅದಾವ್ರಿ. ಇನ್ನು ಮತ್ತೆ ನಾವು ಎಲ್ಲಿ ಹೋಗ್ಬೇಕಾಗತ್ತೆ ಈ ಚಟ್ನಿ ಮುಗಿದಾದ್ಮೇಲೆ ಅಂತಂದ್ರೆ ವಾಪಸ್ ನಾವು ಇಡ್ಲಿ ಪಾತ್ರೆ ಕಡೆ ಹೋಗೋಣ. ಇಡ್ಲಿ ಪಾತ್ರೆನ ಈಗ ಓಪನ್ ಮಾಡಿರಿ, ಆಮೇಲೆ ಒಂದೊಂದು ಒಂದೊಂದು ಇಡ್ಲಿಯನ್ನು ನೀವು ತೆಗೀರಿ. ನೋಡ್ಬೋದು, ಸಿಂಪಲ್ಲಾಗಿ ಅಗದಿ ಸುಲಭವಾಗಿ ಭಾಳ ಮಸ್ತ್ ಅಂದ್ರೆ ಮಸ್ತಾಗಿ ಇಡ್ಲಿ ಬಂದಾವ್ರಿ. ನೋಡ್ಬೋದು ನೀವು. ನೋಡಿ, ಈ ರೀತಿಯಾಗಿ ಪೂರ್ತಿ 0 ನಂಬರ್ ರವಾಲೆ ಮಾಡಿರ್ಬೇಕ್ರಿ, ಅಂದ್ರೆ ಮಸ್ತಾಗಿ ಮಸ್ತಾಗಿ ಬರ್ತಾವೆ ತಿಳಿತ್ರಲ್ಲ. ಹಿಂಗೆ ಇದ್ರ ಜೊತೆ ಚಟ್ನಿ, ಎರಡು ರೀತಿಯ ಚಟ್ನಿಗಳು ರೆಡಿ ಇದಾವೆ. ನೀವು ಬೇಕಂತಂದ್ರೆ ಸಾಂಬಾರು ಸಹ ಮಾಡ್ಕೊಳ್ಬಹುದು. ನೋಡ್ಬೋದ್ರಿ ಎಷ್ಟು ಮೃದುವಾಗಿ ಭಾಳ ಮಸ್ತಾಗಿ ಈ ಒಂದು ಭರ್ಭರಿಯಾಗಿರುವಂತಹ ಇನ್ಸ್ಟಂಟ್ ಇಡ್ಲಿ ರೆಸಿಪಿ ಬಂದಾವು ಅಂಥೇಳಿ ನಿಮಗೆ ನಾವು ಮುರಿದು ತೋರಿಸಿದ್ದೀವಿ, ಅದನ್ನು ಸ್ವಲ್ಪ ಪ್ರೆಸ್ ಮಾಡಿ ತೋರಿಸಿದ್ದೀವಿ. ನಿಮಗೆ ಎಷ್ಟು ಸಾಫ್ಟ್ ಅನ್ನಿಸ್ತಾವು ಮತ್ತು ಎಷ್ಟು ಭಾರಿ ಅನ್ನಿಸ್ತಾವು ಅನ್ನೋದನ್ನು ನೀವು ವಿಡಿಯೋದಾಗ ನೋಡಾಕತ್ತೀರಿ. ಹಾಗಾದ್ರೆ ನೀವು ಸಹ ತಪ್ಪಲಾರ್ದ ಈ ಒಂದು ಇನ್ಸ್ಟಂಟ್ ಇಡ್ಲಿ ರೆಸಿಪಿಯನ್ನು ಟ್ರೈ ಮಾಡ್ತೀರಿ ಅಂತ ಹೇಳಿ ಭಾವಿಸ್ತೀವಿ. ಟ್ರೈ ಮಾಡಿ ಹೆಂಗೆ ಬಂದಿತ್ತು ಅನ್ನೋದನ್ನು ಕಮೆಂಟ್ ಸೆಕ್ಷನ್ನಾಗ ಹೇಳೋದು ಮರೆಯಕ್ಕೆ ಹೋಗಬೇಡ್ರಿ ಅಂತ ಹೇಳ್ತಾ ನೆನಪಿರಲಿ, ಇದು Saviruchiya sobagu, ಅನ್ನದಾತ ಸುಖೀಭವ. ಧನ್ಯವಾದಗಳು, ನಮಸ್ಕಾರ.